ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂತಹ ವಿಚಾರ ಏನಂದ್ರೆ, ಗೃಹಲಕ್ಷ್ಮಿ ಯೋಜನೆಯ 22, 23, 24ನೇ ಕಂತಿನ ಹಣ ಒಟ್ಟಿಗೆ ಖಾತೆಗಳಿಗೆ 6,000 ಜಮಾ ಆಗ್ತಾ ಇದೆ. ಯಾವತ್ತು ಈ 6,000 ನಿಮ್ಮ ಖಾತೆಗೆ ಜಮಾ ಆಗತ್ತೆ, ಹಾಗೆ ಯಾವ ದಿನಾಂಕದಂದು ಖಾತೆಗೆ ಹಣ ಬರುತ್ತೆ, ಹಾಗೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗತ್ತೆ ಮೊದಲು ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಕೊಡಿ, ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟು ನನಗೆ ತುಂಬಾನೇ ಇಂಪಾರ್ಟೆಂಟು. ದಯವಿಟ್ಟು ಸಪೋರ್ಟ್ ಮಾಡಿ, ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ದಯವಿಟ್ಟು ಹೋಗಿ ಪೇಜನ್ನು ಫಾಲೋ ಮಾಡಿ. ಜೊತೆಗೆ ಅಲ್ಲಿ ಬರುವಂತಹ ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ಫಾಲೋ ಮಾಡಿ. ಹಾಗೆ ವೆಯ್ಟ್ ಲಾಸ್ನ ಯಾರು ಮಾಡ್ಬೇಕಂತಿದ್ರೆ ಡೆಫಿನೆಟ್ಲಿ ಆಗಿ ಮಾಡಿ, ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡೋಣ ಬನ್ನಿ. ಮೊದಲನೇದಾಗಿ ಹೇಳಬೇಕು ಅಂದ್ರೆ ಗೃಹಲಕ್ಷ್ಮಿ ಯೋಜನೆ. ಈ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಬಹಳ ದೊಡ್ಡ ಯೋಜನೆ. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಮಹಿಳೆಯರಿಗೆ ಸಿಕ್ಕಂತ ಅತಿ ದೊಡ್ಡ ಯೋಜನೆ ಅಂತಾನೆ ಹೇಳ್ಬೋದು. ಪ್ರತಿ ತಿಂಗಳು ಮಹಿಳೆಯರಿಗೆ 2,000 ಸಿಗುವಂತ ಹಣ. ಈ 2,000 ಹಣದಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಸಾಕಷ್ಟು ರೀತಿಯಲ್ಲಿ ಸ್ವಲ್ಪ ಮಟ್ಟಿಗಾದ್ರೂ ಸಹಾಯ ಆಗಿದೆ ಅನ್ನೋದು ಖಂಡಿತ ಸತ್ಯ. ಆದ್ರೆ ಗೃಹಲಕ್ಷ್ಮಿ ಯೋಜನೆಯಿಂದ ಈ ಹಣ ಸಹಾಯ ಆಗಿರುವುದರ ಜೊತೆಗೆ ಪ್ರತಿ ತಿಂಗಳು ಹಣವನ್ನ ಯಾವುದೇ ರೀತಿಯಾಗಿ ಜಮಾ ಮಾಡ್ತಾ ಇಲ್ಲ ಅನ್ನೋದು ಕೂಡ ಒಂದು ವಿಷಯ ಅಂತಾನೆ ಹೇಳ್ಬೋದು. ಈಗಾಗಲೇ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿರೋದನ್ನು ಬಿಟ್ಟು ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಯಾವ ಮಹಿಳೆಯರ ಖಾತೆಗೂ ಕೂಡ ಜಮಾ ಆಗಿಲ್ಲ. ಇದೊಂದು ಇನ್ನೊಂದು ಬೇಜಾರಿನ ಸಂಗತಿ. ಎಷ್ಟು ದಿನ ಆಗೋಯ್ತು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಸರಿಯಾದ ಟೈಮಿಗೆ ಜಮಾ ಮಾಡದೆ ಅನ್ನೋದು ಕೆಲವೊಂದಿಷ್ಟು ಜನರಿಗೆ ಗೊಂದಲ ಕೂಡ ಇದೆ. ಇದೇನು ಹಣ ಬರತ್ತಾ, ಇನ್ ಮುಂದಾದ್ರೂ ಹಣ ಸರಿಯಾಗಿ ಜಮಾ ಆಗತ್ತಾ ಅನ್ನೋದು ಕೂಡ ಒಂದು ಗೊಂದಲದ ಮಾತು ಕೂಡ ಹೌದು. ಆದ್ರೆ ಒಂದು ವಿಚಾರವನ್ನ ಸ್ಪಷ್ಟೀಕರಣವನ್ನ ಕೊಡ್ತೀನಿ. ಗೃಹಲಕ್ಷ್ಮಿ ಯೋಜನೆ ಹಣ ಪ್ರತಿ ತಿಂಗಳು ಇನ್ ಮುಂದೆ ಬರತ್ತೆ, ಯಾವುದೇ ರೀತಿಯಾಗಿ ಡಿಲೇ ಕೂಡ ಆಗಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇನ್ನೇನು ಕೆಲವೇ ದಿನಗಳಲ್ಲಿ ದಸರಾ ಕೂಡ ಇರೋದ್ರಿಂದ ದಸರಾ ಹಬ್ಬದ ಟೈಮಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡ್ತಾರೆ. ನೀವು ಕೇಳ್ಬೋದು, ಈ ಹಿಂದೆ ಕೂಡ ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿದ್ರೆ ಇನ್ನೂ ಕೂಡ ಗೌರಿ ಗಣೇಶ ಹಬ್ಬ ಮುಗ್ದೋಯ್ತು, ದಸರಾ ಕೂಡ ಬಂದಾಯ್ತು, ಇನ್ನೂ ಕೂಡ ಹಣ ಜಮಾ ಮಾಡಿಲ್ಲ ಅಂತ. ಹೌದು, ತುಂಬಾ ದಿನದಿಂದ ಸರ್ಕಾರ ಈ ವಿಚಾರದಂತೂ ಬರೀ ಡಿಲೇ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಒಂದಿನ ಅಲ್ಲ, ಎರಡು ದಿನ ಅಲ್ಲ, ಸಾಕಷ್ಟು ತಿಂಗಳುಗಳಿಂದ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಸರಿಯಾದ ಟೈಮಿಗೆ ಜಮಾ ಮಾಡ್ತಾ ಇಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಒಂದು 2 ಮಂತ್ಸು ಕರೆಕ್ಟಾಗಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕಿದ್ರು ಅಂತ ಹೇಳ್ಬೋದು. ಅದ್ ಬಿಟ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಯಾವ ಮಹಿಳೆಯರ ಖಾತೆಗೂ ಕೂಡ ಸರಿಯಾಗಿ ಬರ್ತಾ ಇಲ್ಲ. ಸೊ ಈಗ ನೀವು ನೋಡ್ಬೋದು, ನನಗಂತಲ್ಲ ಬೇರೆಯವ್ರಿಗಂತಲ್ಲ ಎಷ್ಟೋ ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಸರಿಯಾಗಿ ಬರ್ತಾ ಇಲ್ಲ. ನನ್ನ ವಿಡಿಯೋನ ನೋಡ್ತಾ ಇರೋರು ಯಾರಾದ್ರೂ ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೂ ಕೂಡ ಸರಿಯಾಗಿ ಬರ್ತಾ ಇಲ್ಲ ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ನಿಮ್ಮ ಕಮೆಂಟು ಇಂಪಾರ್ಟೆಂಟ್, ಪ್ರತಿಯೊಬ್ರು ಕೂಡ ಗಮನಿಸ್ತಾರೆ, ಪ್ರತಿಯೊಬ್ರು ಕೂಡ ಓದ್ತಾರೆ. ಆ ಒಂದು ಕಾರಣಕ್ಕೋಸ್ಕರ ಇಲ್ಲಿ ತುಂಬಾ ಜನ ಮಹಿಳೆಯರಿಗೆ ಸರಿಯಾಗಿ ಹಣ ಬರ್ತಾನೆ ಇಲ್ಲ ಪ್ರತಿ ತಿಂಗಳು. ಇಲ್ಲಿ ನೀವು ನೋಡ್ಬೋದು, ಈಗ ಒಂದು 2 ಮಂತಿಂದ ಕರೆಕ್ಟಾಗಿ ಹಣವನ್ನೇ ವರ್ಗಾವಣೆ ಮಾಡ್ತಾ ಇಲ್ಲ. ಸೊ ಇವತ್ತಾಗ್ತೀವಿ, ನಾಳೆ ಆಗ್ತೀವಿ, ನಾಡ್ದಾಗ್ತೀವಿ ಅನ್ನೋದೇ ಡಿಲೇ ಮಾಡ್ತಾ ಇದ್ದಾರೆ. ತುಂಬಾ ಜನಕ್ಕೆ ಇದಕ್ಕೆ ಬೇಜಾರು ಕೂಡ ಆಗಿದೆ. ಅದು ಯಾಕೋಸ್ಕರ ಈ ತರ ಮಾಡ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೀವು ನೋಡ್ಬೋದು, ವಿರೋಧ ಪಕ್ಷದ ನಾಯಕರು ಕೂಡ ಸರ್ಕಾರದಲ್ಲಿ ಹಣ ಇಲ್ಲ, ಆ ಕಾರಣಕ್ಕೋಸ್ಕರನೇ ಎಲ್ಲ ಕಡೆ ಸಾಲ ಮಾಡಿ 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 ನಿಮ್ಗೆ ಹಣ ವರ್ಗಾವಣೆ ಮಾಡ್ತಾ ಇದ್ರು. ಈಗ ಸರ್ಕಾರದಲ್ಲೇ ಹಣ ಯಾರು ಹಣ ಇಲ್ಲ, ಅದಕ್ಕೋಸ್ಕರ ನಿಮ್ಗೆ ವರ್ಗಾವಣೆ ಮಾಡ್ತಾ ಇಲ್ಲ ಅಂತ ಹೇಳಿ ಕೆಲವೊಂದಿಷ್ಟು ಟೀಕೆ ಟಿಪ್ಪಣಿಗಳು ಕೂಡ ನಡೀತಾ ಇದೆ. ಬಟ್ ಸರ್ಕಾರನೂ ಕೂಡ ಅದೇ ರೀತಿ ನಡ್ಕೊಂತ ಇದೆ, ಪ್ರತಿ ತಿಂಗಳು ಹಣವನ್ನ ಹಾಕ್ತಾ ಇಲ್ಲ. ಇಲ್ಲಿ ಒಂದ್ ತಿಂಗಳು ಲೇಟ್ ಆಗತ್ತೆ, ಓಕೆ, 2 ತಿಂಗಳು ಲೇಟ್ ಆಗತ್ತೆ, ಪ್ರತಿ ತಿಂಗಳು ಇದೇ ರೀತಿ ಲೇಟ್ ಆಗ್ತಾ ಇದ್ರೆ ಜನರಿಗೂ ಕೂಡ ಒಂದ್ ನಂಬಿಕೆ ಅನ್ನೋದು ಹೋಗ್ತಾ ಹೋಗತ್ತೆ ಅಂತಾನೆ ಹೇಳ್ಬೋದು. ಈಗ ಮುಂಬರುವ ಎಲೆಕ್ಷನ್ಗಳಲ್ಲಿ ಇದೇ ತರ ಡಿಲೇ ಆದ್ರೆ ಜನರು ಕೂಡ ಯೋಚನೆ ಮಾಡ್ತಾರೆ, ನಾವ್ ಇವ್ರಿಗೆ ವೋಟ್ ಹಾಕ್ಬೇಕಾ ಬೇಡ್ವಾ, ಏನ್ ಸರಿಯಾಗಿ ಹಣ ಕೊಡ್ತಾ ಇಲ್ಲ ಏನಿಲ್ಲ, ಈಗ್ಲೇ ಹಿಂಗ್ ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ಸರಿ ನಾವು ವೋಟ್ ಹಾಕ್ಬೇಕಾ ಬೇಡ್ವಾ ಅನ್ನೋದು ಒಂದು ನೆಗೆಟಿವ್ ಥಾಟ್ ಅವರಲ್ಲೂ ಕೂಡ ಬರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಇದ್ರ ಬಗ್ಗೆ ನೀವೇ ಏನ್ ಅನ್ಸತ್ತೆ ಅನ್ನೋದನ್ನ ಹೇಳ್ಬೇಕು. ಕೆಲವ್ರು ಇದ್ರ ಬಗ್ಗೆ ಕೂಡ ಕಮೆಂಟ್ ಮಾಡ್ತೀರಾ, ನೀವ್ ಹೆಂಗ್ ಹೇಳಿದ್ರಿ ಅಂತ. ಇಲ್ಲಿ ಹಣವನ್ನ ಪಡ್ಕೊಂತಿರೋರಿಗಷ್ಟೇ ಗೊತ್ತಿರತ್ತೆ ಏನಿದು ಕರೆಕ್ಟಾಗಿ ಹಣ ಕೊಡ್ತಾ ಇದ್ದಾರಾ, ಕರೆಕ್ಟಾಗಿ ಬರ್ತಾ ಇದೆಯಾ ಹಣ ಅಂತ. ಸೊ ಪಡ್ಕೊಂತ ಇಲ್ದೇ ಇರೋರಿಗೆ ಗೊತ್ತಿರಲ್ಲ ಅಂತ ಹೇಳಕ್ಕೂ ಆಗಲ್ಲ. ಯಾಕಂದ್ರೆ ಈಗ ನನಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ ಅಂದ್ರೆ ಬರ್ತಾ ಇಲ್ಲ ಅನ್ನೋ ಮಟ್ಟಿಗೆ ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ ಅಂತ ಅಲ್ಲ. ಸೊ ಈಗ ನಾವು ಸುತ್ತಮುತ್ತಲಿನ ಪ್ರಪಂಚ ಆಗಿರ್ಬೋದು, ಸುತ್ತಮುತ್ತಲಿನಲ್ಲಿರುವ ಜನರನ್ನು ಕೂಡ ನೋಡ್ತಾ ಇರ್ತೀವಿ. ಅವರು ಕೂಡ ಈಗ ಒಂದು ಮಾತಲ್ಲಿ ಹೇಳೇ ಹೇಳ್ತಾರೆ, ಅಯ್ಯೋ ಈ ಗೃಹಲಕ್ಷ್ಮಿ ಯೋಜನೆ ಹಣ ಏನ್ ಬರ್ಲೇ ಇಲ್ಲಪ್ಪ, ಫಸ್ಟ್ ಒಂದ್ 2 ತಿಂಗಳು ಕರೆಕ್ಟಾಗಿ ಬಂತು, ಆಮೇಲೆ ಬರ್ಲೇ ಇಲ್ಲ, ಏನ್ ಕೊಡ್ತಾರೋ ಬಿಡ್ತಾರೋ ಏನ್ ಕತೆನೋ ಅಂತ. ಸೊ ಇದೇ ರೀತಿಗಳು ಸಾಕಷ್ಟು ಕಾರಣಗಳಿರ್ತವೆ. ಆ ಒಂದು ಕಾರಣಕ್ಕೋಸ್ಕರ ಸರ್ಕಾರ ಏನೇ ಹೇಳಿ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಪ್ರತಿ ತಿಂಗಳು ಹಣವನ್ನ ಕೊಡ್ಬೇಕು ಮಹಿಳೆಯರಿಗೆ, ಯಾಕಂದ್ರೆ ಅವರಿಗೂ ಒಂದ್ ಸಹಾಯ ಆಗತ್ತೆ. ಇಲ್ಲಾಂದ್ರೆ ಕೊಡದಾರೆ ಕರೆಕ್ಟಾಗಿ ಕೊಡ್ಬೇಕು, ಇಲ್ಲಾಂದ್ರೆ ಕೊಡೋದೇ ಇಲ್ಲ ಅಂತ ಹೇಳಿ ಒಂದು ಅನೌನ್ಸ್ಮೆಂಟ್ ಅವ್ರು ಮಾಡ್ಬೇಕು. ಅದ್ರಲ್ಲಿ ಕೆಲವೊಂದಿಷ್ಟು ಜನ ಇರ್ತಾರಲ್ವಾ, ಅವ್ರ ಕಮೆಂಟ್ಗಳು ಬೇರೆ ಬರ್ತಾ ಇರತ್ತೆ, ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ, ಈ ಕ್ಯಾನ್ಸಲ್ ಆಗಿದೆ, ನೀವೇನ್ ಹೇಳ್ತಾ ಇದ್ದೀರಾ, ಇದು ಫೇಕ್ ಸುದ್ದಿ ಅಂತ ಒಂದು ಕಮೆಂಟ್ ಬೇರೆ ಪಾಸ್ ಮಾಡ್ತಾರೆ. ಅಲ್ಲಿ ಒಂದು ಬಿಟ್ಟಿ ಕಮೆಂಟು, ಆ ಕಮೆಂಟ್ ಬಾಕ್ಸಿಗೆ ಯಾವುದೇ ರೀತಿ ಚಾರ್ಜಸ್ ಕಟ್ ಆಗಲ್ಲ ಅಂತ ಅವ್ರದ್ದೊಂದು ಕಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಬಟ್ ಈ ತರ ಕಾರಣಗಳು ಸಾಕಷ್ಟು ನಡೀತಾ ಇರತ್ತೆ. ನೀವು ನೋಡ್ತಾ ಇರ್ಬೋದು ನಿಮ್ಮ ಸುತ್ತಮುತ್ತಲ ಪ್ರಪಂಚದಲ್ಲಾಗಿರ್ಬೋದು, ಅಕ್ಕಪಕ್ಕದಲ್ಲಿ ಜನರುಗಳಲ್ಲೂ ಕೂಡ. ಬಟ್ ಸರ್ಕಾರ ಅಂತೂ ಇದು ಮಾಡ್ತಾ ಇರೋದು ದೊಡ್ಡ ತಪ್ಪು ಅಂತಾನೆ ಹೇಳ್ಬೋದು. ಹಣವನ್ನ ಸರಿಯಾಗಿ ಕೊಡ್ತಾ ಇಲ್ಲ, ಯಾವಾಗ ಹಾಕ್ತಾರೆ ಅನ್ನೋದು ಗೊತ್ತಾಗ್ತಿಲ್ಲ.
ಅದ್ರ ಬಗ್ಗೆ ಅಪ್ಡೇಟ್ ಅಂತೂ ಕೊಡ್ತಾ ಇಲ್ಲ. ಒಂದು ವಾರದಲ್ಲಿ ಹಣವನ್ನ ಹಾಕ್ತೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈ ಒಂದು ವಾರದ ಹಿಂದೆ ಒಂದು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು. ಒಂದು ವಾರ ಆಗೋಯ್ತು, ಇನ್ನೂ ಕೂಡ ಹಣ ಬಂದಿಲ್ಲ. ಬಟ್ ಗೃಹಲಕ್ಷ್ಮಿ ಯೋಜನೆ ಹಣ 22, 23, 24ನೇ ಕಂತಿನ ಹಣ ಒಟ್ಟಿಗೆ ಜಮಾ ಆಗೋದಂತೂ 100% ನಿಜ. ಒಂದೇ ದಿನ 6,000 ಬರುತ್ತೆ ಅಂತ ನಾನು ಹೇಳಲ್ಲ. ಇವತ್ತು 2,000 ಬಂದ್ರೆ ನಾಳೆ 2,000, ನಾಡ್ದು ಬಂದ್ರೆ ನಾಡ್ದು 2,000, ಈ ತರದಲ್ಲಿ ಜಮಾ ಆಗ್ತಾ ಹೋಗುತ್ತೆ. ಕಾದ್ ನೋಡ್ಬೇಕು. ಈಗ ದಸರಾ ಹಬ್ಬ ಕೂಡ ಬರ್ತಾ ಇದೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಈಗ ನೋಡ್ತಾ ಇರ್ಬೋದು, ಸ್ಕೂಲ್ ಮಕ್ಕಳಿಗೆ ಆಲ್ರೆಡಿ ಎಕ್ಸಾಮ್ಸ್ ನಡೀತಾ ಇದೆ, ಕೆಲವೊಂದ್ ಕಡೆ ಎಕ್ಸಾಮ್ಸ್ ಮುಗ್ದಿದೆ. ಈ ಎಕ್ಸಾಮ್ಸ್ ಎಲ್ಲ ಆದ್ಮೇಲೆ ನಿಮ್ಗೆ ಗೊತ್ತಿದೆ ದಸರಾ ಹಾಲಿಡೇ ಸ್ಟಾರ್ಟ್ ಆಗುತ್ತೆ. ಈ ಹಾಲಿಡೇಸ್ ಅಲ್ಲಿ ನಿಮ್ಗೆ ದಸರಾ ಹಬ್ಬ ಇರುತ್ತೆ. ಈ ಟೈಮಲ್ಲಿ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ 22, 23, 24ನೇ ಕಂತಿನ ಹಣವನ್ನ ಬಿಡುಗಡೆ ಸರ್ಕಾರ ಮಾಡ್ಲಿಕ್ಕೆ ತೀರ್ಮಾನಗೊಂಡಿದೆ. ಸೊ ಈ ಟೈಮಲ್ಲಿ ಹಣವನ್ನ ಕಾದ್ ನೋಡ್ಬೇಕಾಗತ್ತೆ. ಹಣ ಡೆಫಿನೆಟ್ಲಿ ಆಗಿ ಜಮಾ ಮಾಡ್ತಾರೆ. ಒಂದೇ ದಿನ ಅಂತೂ ಬರ್ದೇ ಇದ್ರೂ ಕೂಡ ಸ್ವಲ್ಪ ಸ್ವಲ್ಪ 1 ಆರ್ 2 ಡೇಸ್ ಗ್ಯಾಪ್ ಅಲ್ಲಿ ನಿಮ್ಗೆ ಹಣ ಕ್ರೆಡಿಟ್ ಆಗೋದಂತೂ 100% ನಿಜ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಿಮ್ಗೆ ಯಾವ ಜಿಲ್ಲೆಗೆ ಮೊದಲು ಜಮಾ ಆಗುತ್ತೆ ಅನ್ನೋದು ಅದ್ರ ಬಗ್ಗೆ ನೀವು ಕೇಳದೆ ಬೇಡ. ಯಾಕಂದ್ರೆ ಪ್ರತಿ ಒಂದು ಜಿಲ್ಲೆಗಳಿಗೂ ಕೂಡ ಹಣ ಜಮಾ ಆಗ್ತಾ ಹೋಗುತ್ತೆ. ಇವತ್ತೊಬ್ರಿಗೆ ಬಂದಿದ್ರೆ ನಾಳೆ ಒಬ್ರಿಗೆ ಬರುತ್ತೆ. ಬಟ್ ಕೆಲವ್ರು ಕೇಳ್ಬೋದು ನಮಗ್ ಬಂದಿಲ್ಲ ಅಂತ. ಬಂದಿಲ್ಲ ಅಂದ್ರೆ ಯೋಚನೆ ಮಾಡಕ್ ಹೋಗ್ಬೇಡಿ, ಹಣ ಡೆಫಿನೆಟ್ಲಿ ಆಗಿ ಜಮಾ ಆಗತ್ತೆ ಅನ್ನೋದನ್ನಂತೂ ಗ್ಯಾರಂಟಿ ಕೊಡ್ತೀನಿ. ನಿಮ್ಗೆ ಹಣ ಸಿಕ್ಕೇ ಸಿಗತ್ತೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಆದ್ರೆ. ಸೊ ನನ್ನ ವಿಡಿಯೋನ ನೋಡ್ತಾ ಇರೋರು ಯಾರಿಗಾದ್ರೂ ಸೀರೆಗಳು ಬೇಕಾದ್ರೆ ನನ್ನ ಪೇಜ್ ಏನಿದೆ ಲತಾ ನವೀನ್ ಅಂತ ಇದೆ, ಫ್ಯಾಷನ್ ಸ್ಯಾರೀಸ್ ಅಂತ ಹೇಳ್ಬಿಟ್ಟು ಈ ಪೇಜನ್ನ ಫಾಲೋ ಮಾಡಿ. ಕಡಿಮೆ ಬೆಲೆಯಲ್ಲಿ ಸೀರೆಗಳು ಸಿಗ್ತಾ ಇದೆ. ನಿಮ್ಗೆ ಇಷ್ಟವಾದ ಸ್ಯಾರಿಗಳನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಕಳಿಸ್ಕೊಡಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.